ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿನ್ನೆ ನಾನು ಕಮ್ಯುನಿಟಿ ಪೋಸ್ಟ್ ಅಲ್ಲಿ ಒಂದು ವಿಷಯವನ್ನು ಹಂಚಿಕೊಂಡಿದ್ದೆ. ಏನು ಅಂತಂದ್ರೆ, ಇತ್ತೀಚೆಗೆ ನಮ್ಮ ರಾಜ್ಯದಲ್ಲಿ ರಾಜ್ಯದ ಸ್ಪರ್ಧಾ ಅಭ್ಯರ್ಥಿಗಳಲ್ಲಿ, ಅಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದುವಂತ ವಿದ್ಯಾರ್ಥಿಗಳಲ್ಲಿ ಒಂದು ಮಾಹಿತಿಯ ಕೊರತೆ ಆಗ್ತಾ ಇದೆ ಅನ್ನೋದು ನನ್ನ ಗಮನಕ್ಕೆ ಬಂದಂತೆ. ಈ ಹಿಂದೆ ಕೂಡ ನನಗೆ ಹಲವಾರು ಅಭ್ಯರ್ಥಿಗಳು ಕಮೆಂಟ್ ಮಾಡಿದ್ರು ಈ ವಿಷಯದ ಬಗ್ಗೆ. ಏನು ಅಂತಂದ್ರೆ, ನಮ್ಮ ರಾಜ್ಯದಲ್ಲಿ ಹಲವಾರು ಜನ ಅಭ್ಯರ್ಥಿಗಳು ಹೆಂಗಾಗ್ಬಿಟ್ಟಿದ್ದಾರೆ ಅಂತಂದ್ರೆ, ಓನ್ಲಿ ಸ್ಟೇಟ್ ಎಕ್ಸಾಮ್ಸ್ ಅನ್ನೇ ನೆಚ್ಕೊಂಡು ಕೂತ್ಕೊಂಡಿದ್ದಾರೆ. ಸೊ ಇದೇ ಕಾರಣಕ್ಕೆ ಕೆ ಪಿ ಎಸ್ ಸಿ ಮತ್ತು ಕೆ ಇ ಎ ಪರೀಕ್ಷೆಗಳಲ್ಲಿ ಕೆಲವೊಂದಿಷ್ಟು ಅಕ್ರಮಗಳು ಅದು ಇದು ಆಗ್ತಾ ಇರುತ್ತೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಸ್ಟೇಟ್ ಎಕ್ಸಾಮ್ಸು ಸರಿಯಾದ ಸಮಯಕ್ಕೆ ನೋಟಿಫಿಕೇಶನ್ ಆಗಲ್ಲ, ಆದ್ರೂ ಕೂಡ ಸರಿಯಾಗಿ ಪ್ರೋಸೆಸ್ ಮಾಡಲ್ಲ. ಅದರ ಬದಲಾಗಿ ಕೇಂದ್ರ ಸರ್ಕಾರ ಕೂಡ ಪ್ರತಿ ವರ್ಷ ಎರಡರಿಂದ ಮೂರು ಲಕ್ಷ ಹುದ್ದೆಗಳನ್ನ ನೋಟಿಫಿಕೇಶನ್ಗಳ ಅಂದ್ರೆ ಖಾಲಿ ಇರೋ ಹುದ್ದೆಗಳ ಭರ್ತಿಗೆ ಅರ್ಜಿಯನ್ನ ಕರೆಯುತ್ತೆ. ಸೊ ಆದ್ರೂ ಯಾಕೆ ನಮ್ಮ ಸ್ಟೇಟ್ ಆಸ್ಪಿರೆಂಟ್ಸ್ ಅದಕ್ಕೆ ಕಾಂಪಿಟೇಷನ್ ಕೊಡಲ್ಲ ಅಂತೆಲ್ಲ ಪ್ರಶ್ನೆಗಳನ್ನ ಕೇಳಿದ್ರೆ, ನೋಡಿ ನನ್ನ ಪರ್ಸನಲ್ ಒಪಿನಿಯನ್ ಹೇಳ್ತೀನಿ. ಆ ಏನು ಅಂತಂದ್ರೆ, ಈ ಕೇಂದ್ರ ಸರ್ಕಾರದ ಎಸ್ ಎಸ್ ಬಿ ಅಂದ್ರೆ S S C, R R B, U P S C ಮೊದಲಾದ ನೇಮಕಾತಿ ಆಯೋಗಗಳು ನಡೆಸುವಂತ ಪರೀಕ್ಷೆಗಳನ್ನ ನಮ್ಮ ರಾಜ್ಯದ ಅಭ್ಯರ್ಥಿಗಳು ಕೂಡ ಬರೀತಾರೆ. ಆದ್ರೆ ಸಕ್ಸಸ್ ರೇಟ್ ತುಂಬಾ ಕಡಿಮೆ ಇದೆ. ಮೊದಲನೇ ಕಾರಣ ಅಂತಂದ್ರೆ ಭಾಷೆ ವಿಚಾರದಲ್ಲಿ ನಮಗಲ್ಲಿ ಒಂದಿಷ್ಟು ತೊಂದರೆ ಆಗುತ್ತೆ. ಅಂದ್ರೆ ನೋಡಿ, ಯು ಪಿ ಎಸ್ ಸಿಯ ಪೂರ್ವಭಾವಿ ಪರೀಕ್ಷೆಯಲ್ಲಿ ಕಂಪ್ಲೀಟ್ ಆಗಿ ಪೇಪರ್ ನಿಮ್ಗೆ ಕನ್ನಡದಲ್ಲಿರಲ್ಲ, ಹಿಂದಿ ಅಂಡ್ ಇಂಗ್ಲಿಷ್ ಅಲ್ಲಿ ಇರುತ್ತೆ. ಸೊ ಹಾಗಾಗಿ ಸಿ ಸ್ಯಾಟ್ ಪತ್ರಿಕೆಯಲ್ಲಿ ಹಲವಾರು ಜನ ಸ್ಕೋರ್ ಮಾಡೋದಕ್ಕಾಗಲ್ಲ ಅನ್ನೋದು ಕಾರಣನೇ ಭಾಷೆ ವಿಚಾರ. ಅಂಡ್ ಬೇರೆ ಬೇರೆ ಅಷ್ಟೇ, ಎಸ್ ಎಸ್ ಸಿಲೂ ಅಷ್ಟೇ ಆಗುತ್ತೆ. ಈಗೀಗ ಕನ್ನಡದಲ್ಲಿ ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಇದೆ ರೈಲ್ವೆದು ಕೂಡ. ಬಟ್ ಈ ಹಿಂದೆ ಸಮ್ ಈ ಸಮಸ್ಯೆ ಕಾಡ್ತಾ ಇತ್ತು. ನೋಡಿ, ಪ್ರತಿ ವರ್ಷ ನಮ್ಮ ಕೇಂದ್ರ ಸರ್ಕಾರದಲ್ಲಿ ಎರಡರಿಂದ ಮೂರು ಲಕ್ಷ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳಾಗುತ್ತೆ. ಅದು ಯಾವ್ಯಾವ ಯಾವ್ಯಾವ ನೇಮಕಾತಿ ಆಯೋಗ ಯಾವ್ಯಾವ ಪರೀಕ್ಷೆಗಳನ್ನ ಮಾಡುತ್ತೆ, ಫಸ್ಟ್ ಇವತ್ತು ಇದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಅಪ್ಕಮಿಂಗ್ ಇದಾದ್ಮೇಲೆ ನೆಕ್ಸ್ಟ್ ಡೇ ಬೈ ಡೇ ನಾನು ಎಸ್ ಎಸ್ ಸಿ ಯಾವ ಪರೀಕ್ಷೆ ನಡೆಸುತ್ತೆ ಅಂಡ್ ಹೆಂಗ್ ಪ್ರಿಪ್ರೇಷನ್, ಯಾವ ಒಂದು ಪದವಿದವರಿಗೆ ಹೆಂಗೆ ಎಕ್ಸಾಮ್ಸ್ ಇರುತ್ತೆ ಅಂದ್ರೆ ಪಿ ಯು ಸಿ ಮೇಲೆ ಎಷ್ಟು ನೋಟಿಫಿಕೇಶನ್ ಆಗುತ್ತೆ, ಎಸ್ ಎಲ್ ಸಿ ಮೇಲೆ ಎಷ್ಟಾಗುತ್ತೆ, ಡಿಗ್ರಿ ಮೇಲೆ ಎಷ್ಟು ನೋಟಿಫಿಕೇಶನ್ ಇರುತ್ತೆ, ಯಾವಾಗ ಯಾವಾಗ ಎಕ್ಸಾಮ್ ಬಿಡ್ತಾರೆ, ಯಾವಾಗ ಯಾವಾಗ ಪರೀಕ್ಷೆ ಮಾಡ್ತಾರೆ, ಎಷ್ಟು ದಿನದಲ್ಲಿ ಪ್ರೊಸೆಸ್ ಮುಗಿಸ್ತಾರೆ, ಸಿಲೆಬಸ್ ಎಲ್ಲ ವಿಷಯವನ್ನ ಇನ್ ಡೀಟೇಲ್ಡ್ ಆಗಿ ನೆಕ್ಸ್ಟ್ ತಿಳಿಸ್ತಾ ಹೋಗ್ತೀನಿ. ಮೊದಲು ಇವತ್ತು ಕೇಂದ್ರ ಸರ್ಕಾರದಲ್ಲಿ ಎಷ್ಟು ನೇಮಕಾತಿ ಆಯೋಗಗಳಿವೆ, ಅದು ಯಾವ್ದಾವ್ದು ಎಕ್ಸಾಮ್ಸ್ ಗಳನ್ನ ಮಾಡುತ್ತೆ ಅನ್ನೋದ್ರ ಬಗ್ಗೆ ಸಿಂಪಲ್ ಆಗಿ ಹೇಳ್ತಾ ಹೋಗ್ತೀನಿ. ಎಸ್ ಎಸ್ ಸಿ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ತುಂಬಾ popular staff selection committee. So ಇದು ಪ್ರತಿ ವರ್ಷ ಕೂಡ C G L, C H S L, M T S ಮತ್ತೆ ಜಿ ಡಿ ಕಾನ್ಸ್ಟೇಬಲ್, ಸ್ಟೆನೋಗ್ರಾಫರ್ ಮುಂತಾದ ಒಂದು ಹುದ್ದೆಗಳು, ಈ ಒಂದು ಹುದ್ದೆಗಳ ಭರ್ತಿಗೆ ಪರೀಕ್ಷೆಯನ್ನು ಮಾಡುತ್ತೆ. ಅಂದ್ರೆ ಎಸ್ ಎಸ್ ಸಿಯಲ್ಲಿ ಹಲವಾರು ಪರೀಕ್ಷೆಗಳು ಬರುತ್ತೆ, C G L, C H S L ಬೇರೆ ಬೇರೆ ನೇಮಕಾತಿಗಳನ್ನು ಮಾಡಿಕೊಡುತ್ತೆ. ಅಂಡ್ ಇನ್ನೊಂದು ಯು ಪಿ ಎಸ್ ಸಿ ನಿಮ್ಗೆ ಗೊತ್ತಿದೆ, ಯು ಪಿ ಎಸ್ ಸಿ ಪ್ರತಿ ವರ್ಷ ಕೂಡ ಖಾಲಿ ಇರುವಂತಹ I A S, I P S, I R S ಈ ರೀತಿ ಮೊದಲಾದ ಹುದ್ದೆಗಳ ಭರ್ತಿಗೆ ಪರೀಕ್ಷೆ ಮಾಡುತ್ತೆ. ಅದರ ಜೊತೆ ಎನ್ ಡಿ ಎ ಮತ್ತು ಇಂಜಿನಿಯರಿಂಗ್ ಸರ್ವಿಸಸ್ಸು, ಬೇರೆ ಬೇರೆ ಸರ್ವಿಸಸ್ಗಳಿಗೂ ಕೂಡ ಪರೀಕ್ಷೆಗಳನ್ನು ಮಾಡುತ್ತೆ. Almost U P S C ಬಗ್ಗೆ ತುಂಬಾ ಜನಕ್ಕೆ ಗೊತ್ತು. ಯಾಕಂದ್ರೆ U P S C C S C ಪರೀಕ್ಷೆಯನ್ನು, ಅಂದ್ರೆ ಸಿವಿಲ್ ಸರ್ವಿಸ್ ಪರೀಕ್ಷೆಯನ್ನು ತುಂಬಾ ಜನ ಅಪಿಯರ್ ಆಗಿರ್ತೀರಾ, ಸೊ ಬರ್ದಿರ್ತೀರಾ. ಹಾಗಾಗಿ ತುಂಬಾ ಜನಕ್ಕೆ ಇದ್ರ ಬಗ್ಗೆ ಅರಿವಿರುತ್ತೆ. ಇನ್ನೊಂದು R R B, Railway Recruitment Board. So ಈ ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ ಅಡಿಯಲ್ಲಿ ಗ್ರೂಪ್ ಡಿ ಎಕ್ಸಾಮ್ಸ್ಗಳು ನಡೆಯುತ್ತೆ, ಎನ್ ಟಿ ಪಿ ಸಿ ಅಂತೇಳಿ ಎಕ್ಸಾಮ್ ನಡೆಯುತ್ತೆ, ಜೆ ಇ ಎಕ್ಸಾಮ್ ನಡೆಯುತ್ತೆ, ಎಟ್ಸೆಟ್ರಾ ಬೇರೆ ಬೇರೆ ಪರೀಕ್ಷೆಗಳನ್ನ ಈ ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ ನಡೆಸುತ್ತೆ ಪ್ರತಿ ವರ್ಷ ಕೂಡ. ಅಂಡ್ I B P S ಆಗಿರ್ಬೋದು, ಎಸ್ ಬಿ ಐ, ಇತ್ತೀಚೆಗಷ್ಟೇ S B I P O ಎಲ್ಲ ಕಾಲ್ ಫಾರ್ಮ್ ಆಗಿದೆ. So and I B P S and R B I, ಇದರಲ್ಲಿ banking like P O, clerk ಮತ್ತೆ ಹಲವಾರು ಹುದ್ದೆಗಳನ್ನ ಪ್ರತಿ ವರ್ಷ ಏನಿಲ್ಲ ಅಂದ್ರೆ ಒಂದು ಸಾವಿರಕ್ಕೂ ಹೆಚ್ಚು ಹುದ್ದೆಗಳು ಈ ಮೂರು I B P S ಆಗಿರ್ಬೋದು ಅಂಡ್ ಎಸ್ ಬಿ ಐ ಆಗಿರ್ಬೋದು, ಆರ್ ಬಿ ಐ ನಡೆಸ್ಕೊಡುತ್ತೆ. ಅಂದ್ರೆ ಖಾಲಿ ಇರೋ ಹುದ್ದೆಗಳಿಗೆ ಅಪ್ಲಿಕೇಶನ್ ಅನ್ನ ಕರೀತಾರೆ. ಒಂದು ಸಾವಿರಕ್ಕೂ ಹೆಚ್ಚಿರುತ್ತೆ. ಅಂದ್ರೆ ಇದು banking coaching compulsory and B Com degree degree graduation important ಆಗಲ್ಲ ಇಲ್ಲಿ. B S C B A ಮಾಡಿದವರು ಕೂಡ ಕಾಂಪಿಟೇಷನ್ ಕೊಡ್ತಾರೆ. ಬ್ಯಾಂಕಿಂಗ್ ಕೋಚಿಂಗ್ ಸ್ವಲ್ಪ ಪರೀಕ್ಷೆಗಳ ಕಠಿಣತೆ ಹಂಗಿರುತ್ತೆ. ಅಂಡ್ ಇನ್ನೊಂದು ಡಿಫೆನ್ಸ್, ಆರ್ಮಿ, ಏರ್ ಫೋರ್ಸ್ಗೆ ಸಂಬಂಧಪಟ್ಟಾಗೆ ಕೂಡ ಹಲವಾರು ಪರೀಕ್ಷೆಗಳನ್ನ ಪ್ರತಿ ವರ್ಷಗಳು ಕೂಡ ಪ್ರತಿ ವರ್ಷ ನಡೆಯುತ್ತೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಎಲ್ ಐ ಸಿ ಅಂದ್ರೆ ಪಬ್ಲಿಕ್ ಅಂಡರ್ಟೇಕಿಂಗ್ ಕೆಲವೊಂದು ಇರುತ್ತೆ, ಎಲ್ ಐ ಸಿ ಈ ರೀತಿ ಮೊದಲಾದ ಪರೀಕ್ಷೆಗಳು ಕೂಡ ನೇಮಕಾತಿಗಳು ಕೂಡ ನಡೆಯುತ್ತೆ. ಪ್ರತಿ ವರ್ಷ ಮಿನಿಮಮ್ ಅಂದ್ರೆ ಒಂದು ಎರಡು ಲಕ್ಷ ಆದ್ರೂ ಖಾಲಿ ಇರುವ ಹುದ್ದೆಗಳಿಗೆ ಭರ್ತಿ ಮಾಡ್ಕೊಳ್ತಾರೆ ಕೇಂದ್ರದಲ್ಲಿ. ಸೊ ಹಂಗಾಗಿ ನೀವು ನಮ್ಮ ಸ್ಟೇಟ್ ಎಕ್ಸಾಮ್ಸ್ ಜೊತೆ ಕೇಂದ್ರ ಸರ್ಕಾರದ ಒಂದು ಪರೀಕ್ಷೆಗಳಿಗೂ ಕೂಡ ಪ್ರಿಪರೇಷನ್ ಮಾಡ್ಕೊಂಡ್ರೆ ಖಂಡಿತವಾಗಿ ಯಾವ ಸಮಸ್ಯೆ ಇರಲ್ಲ. ನೋಡಿ, ಇಲ್ಲಿ ನೋಟಿಫಿಕೇಶನ್ ಇಲ್ಲ ಅಂತಂದ್ರೆ ಸೆಂಟ್ರಲ್ ಎಕ್ಸಾಮ್ಸ್ಗೆ ಆರಾಮ್ಸಾಗಿ ಓದ್ಕೊಂಡು ಬರಿಬೋದು. ಒಂದು ನಮಗೆ ತೊಡಕಾಗುವಂಥದ್ದು ಭಾಷೆ. ಅಂದ್ರೆ ನಮ್ಗೆ ಕನ್ನಡ ಮೀಡಿಯಂ ಓದಿರ್ತೀವಿ, ಕಂಪ್ಲೀಟ್ ಆಗಿ ಕನ್ನಡ ಭಾಷೆನೇ ನೆಚ್ಕೊಂಡಿರ್ತೀವಿ, ಅಲ್ಲಿ ಇಂಗ್ಲೀಷಲ್ಲಿ ಇರುತ್ತೆ ಅಥವಾ ಹಿಂದಿಲಿ ಇರುತ್ತೆ. ಸೊ ಹಂಗಾಗಿ ಸಮಸ್ಯೆ ಆಗುತ್ತೆ. ಅಂಡ್ ಇನ್ನೊಂದು ಮಾರ್ಗದರ್ಶನದ ಕೊರತೆ. ನೀವು ಬೆಂಗಳೂರಲ್ಲೇ ಹುಡುಕಿ ಎಸ್ ಎಸ್ ಸಿ ಮತ್ತು ರೈಲ್ವೆ ಎಕ್ಸಾಮ್ಸ್ಗೆ ಕೋಚಿಂಗ್ ಕೊಡುವಂಥ ತರಬೇತಿ ಕೇಂದ್ರಗಳು ಬೆರಳೆಣಿಕೆಯಷ್ಟು ಸಿಗುತ್ತೆ. K P S C, K A ಎಕ್ಸಾಮ್ಸ್ಗೆ ನಿಮ್ಗೆ ಎಷ್ಟಾದರೂ ಕೋಚಿಂಗ್ ಸೆಂಟರ್ಸ್ ಇದೆ. ಬಟ್ ಎಸ್ ಎಸ್ ಸಿಗೆ ತುಂಬಾ ಕಡಿಮೆ ಇದೆ. ಇದ್ರೂ ಕೂಡ ಕ್ವಾಲಿಟಿ ಟೀಚಿಂಗ್ ಇರುವಂಥದ್ದು ತುಂಬಾ ಕಡಿಮೆ. ಲೈಕ್ ಒಂದು ನಾನು ಇತ್ತೀಚೆಗೆ ಕೇಳಿರುವಂಥದ್ದು ವರಾಂಡ ರೇಸ್ ಅಂತೇಳಿ ವಿಜಯನಗರದ ಟಿ ಟಿ ಎಂ ಸಿ ಹತ್ರ ಇದೆ. ಸೊ ಅದೊಂದು ಬಹುತೇಕ ಈಗ ಎಲ್ರಿಗೂ ಗೊತ್ತಿರುವಂಥದ್ದು. ಹಲವಾರು ಇನ್ಸ್ಟಿಟ್ಯೂಟ್ಗಳಿದೆ. ಆ್ಯಂಡ್ ಅದರ ಜೊತೆ ಇಲ್ಲಿ ಏನಾಗುತ್ತೆ ಇನ್ನೊಂದು ಅಂತಂದ್ರೆ ನೋಟಿಫಿಕೇಶನ್ ಯಾವಾಗ ಆಗುತ್ತೆ ಏನು ಅನ್ನೋ ಮಾಹಿತಿ ಸರಿಯಾಗಿ ಸಿಗಲ್ಲ. ಈಗ ಯೂಟ್ಯೂಬಲ್ಲಿ ಹಲವಾರು ಜನ ಇದ್ದಾರೆ ಬಿಡಿ, ಅದು ಬೇರೆ ಮಾತು, ತುಂಬಾ ಮಾಹಿತಿ ಕೊಡ್ತಾರೆ. ಬಟ್ ಸಮ್ಟೈಮ್ಸ್ ಅದು ಸರಿಯಾಗಿ ಸ್ಟೂಡೆಂಟ್ಸ್ಗಳು ಜಾಸ್ತಿ ಆ ರೀತಿ ಚಾನಲ್ಗಳನ್ನ ನೋಡ್ತಿರಲ್ಲ. ಆ್ಯಂಡ್ ಟೆಲಿಗ್ರಾಮ್ಗಳು ಕೂಡ ಅಷ್ಟೇ, only state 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 exams related ಜಾಸ್ತಿ ಫೋಕಸ್ ಮಾಡ್ತಾ ಇರ್ತಾರೆ. ಹಾಗಾಗಿ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸನ್ನ ತುಂಬಾ ಜನ ಬರೆಯೋದಕ್ಕೆ ಹೋಗಲ್ಲ. ಸೊ ನೋಡಿ, ಸ್ಟೇಟ್ಗೆ ಹೋಲಿಸಿದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಕರಪ್ಷನ್ ಕಡಿಮೆ ಇದೆ. Like U P S C ಅಂತ ನೇಮಕಾತಿ ಆಯೋಗಗಳು ಪರೀಕ್ಷೆಗಳನ್ನ ತುಂಬಾ ಕ್ಲಿಯರ್ ಆಗಿ ಪ್ರಾಮಾಣಿಕವಾಗಿ ನಡೆಸ್ತವೆ. ಅಂಡ್ ಟೈಮ್ ಕೂಡ ಇರುತ್ತೆ. ವಿತಿನ್ ಒನ್ ಇಯರ್ ಅಲ್ಲಿ ಮುಗಿಸ್ಬೇಕು ಅಂದ್ರೆ ಒನ್ ಇಯರ್ ಅಲ್ಲಿ ಮುಗಿಸ್ತಾರೆ, ಮತ್ತೆ ನೋಟಿಫಿಕೇಶನ್ ಮಾಡ್ತಾರೆ. ಪ್ರತಿ ವರ್ಷ ಪರೀಕ್ಷೆಗಳನ್ನು ಬರೀಬಹುದು. ಬಟ್ ನಮ್ಮ state K P S C ತರ ಈಗ ಅಂದ್ರೆ ಇನ್ನೊಂದು ನಾಲ್ಕು ವರ್ಷಕ್ಕೆ ರಿಕ್ರೂಟ್ಮೆಂಟ್ ಮುಗಿಸ್ಕೊಡುವಂಥದ್ದು ಆಗಲ್ಲ. ಸೊ ಹಂಗಾಗಿ ಎಸ್ ಎಸ್ ಸಿಯಲ್ಲಿ ಎಲ್ಲೋ ಅಲ್ಲಿ ಅಲ್ಲಿ ಇಲ್ಲಿ ಲೋಪದೋಷ ಆಗಿದೆ ಇತ್ತೀಚೆಗೆ. But U P S C, I B P S ಆಗಿರ್ಬೋದು, ಆರ್ ಬಿ ಎಕ್ಸಾಮ್ಸ್ಗಳು ತುಂಬಾ ಪ್ರಾಮಾಣಿಕವಾಗಿ ನಡೆಯುತ್ತೆ. ಹಾಗಾಗಿ ನೀವು ಸೆಂಟ್ರಲ್ ಗೌರ್ಮೆಂಟ್ ಪರೀಕ್ಷೆಗೆ ಪ್ರಿಪೇರ್ ಆದ್ರೆ ಒಂದು ಅಡ್ವಾಂಟೇಜ್ ಅಂತಂದ್ರೆ ನೀವು ಒಂದು ಟೈಮ್ ಅನ್ನ ಫಾಲೋ ಅಪ್ ಮಾಡ್ಬೋದು. ಅಂದ್ರೆ ಒಂದು ಟೈಮಲ್ಲಿ ಮುಗ್ದೋಗುತ್ತೆ ನಿಮಗೆ. ಒನ್ ಇಯರ್ ಅದಕ್ಕೆ ಟೈಮ್ ಕೊಟ್ರೆ ನೋಡಿ, ನೀವು S S C C G L ಎಲ್ಲ ಆಸ್ಪಿರೆಂಟ್, ಸಿ ಎಚ್ ಎಸ್ ಎಲ್ ಎಲ್ಲ ಒಂದು ವರ್ಷ ಓದಿರ್ತಾರೆ ಪ್ರಿಪ್ರೇಷನ್. ಸೊ ನೆಕ್ಸ್ಟ್ ಇಯರ್ ಅವ್ರು ಪೋಸ್ಟಿಂಗ್ ಇರ್ತಾರೆ. ಅಂದ್ರೆ ಆ ರೀತಿ ಟೈಮ್ ಸಿಗುತ್ತೆ ನಿಮ್ಗೆ ಓದೋದಕ್ಕೆ. ಅಂಡ್ Exam ನಡುವೆ ಒಳ್ಳೆ ಅವಕಾಶಗಳೇ ಸಿಗುತ್ತೆ. ಟೈಮ್ ನಿಮ್ದು ವೇಸ್ಟ್ ಆಗಲ್ಲ. ನಿಮ್ಗೆ ಅಟ್ಲೀಸ್ಟ್ ಬೇಡ ಅಂದ್ರೆ ಕ್ವಿಕ್ ಆಗಿ ಅದನ್ನ ಬಿಟ್ಟು ಬೇರೆ ದಾರಿಯನ್ನು ನೋಡ್ಕೊಳ್ಬೋದು. ಸೊ ಹಾಗಾಗಿ ಕೇಂದ್ರ ಸರ್ಕಾರದ ಒಂದು ಪರೀಕ್ಷೆಗಳಿಂದ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸ್ ಏನಿದೆ, ಸೊ ಆಲ್ಮೋಸ್ಟು ತುಂಬಾ ಜೆನ್ಯೂನ್ ಆಗಿರುತ್ತೆ. ಹಾಗಾಗಿ ನೀವು ಕೂಡ ಪ್ರಿಪ್ರೇಷನ್ ಆರಂಭಿಸ್ಬೋದು. ಇನ್ಮೇಲೆ ನಾನು ಕೂಡ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಸೊ ನಿನ್ನೆ ಇದನ್ನು ಕಮ್ಯುನಿಟಿ ಪೋಸ್ಟಲ್ಲಿ ಹಂಚ್ಕೊಂಡಿದ್ದೆ, ತುಂಬಾ ಜನ ಹೇಳಿದ್ರಿ ಸೊ ಇದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ. ಶೋರ್ ಇನ್ಮೇಲೆ ಇದ್ರ ಬಗ್ಗೆ ಮಾಹಿತಿ ತಿಳಿಸ್ತೀನಿ. ಅಂಡ್ ಯಾರಿಗೆ ಇದು ಓಕೆ ಅನ್ಸುತ್ತೆ ಅವ್ರ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಧನ್ಯವಾದಗಳು.